ಓಂ ಜಾತವೇದಸೆ ಸುನವಾಮ ಸೋಮಮರಾತಿ ಯತೋ ನಿತಹಾತಿ ವೇದಃ ಸನಪನಸಿ ದುರ್ಗಾನಿ ವಿಶ್ವಾನಾವೇವ ಸಿಂಧುಂ ದುರಿತಾದ್ಯಗ್ನಿಃ. ಪ್ರಥಮವಾಗಿ ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ಈ ಕ್ರಾಂತಿನಾಡು ವಾಹಿನಿಯ ಮುಖಾಂತರವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಬೈಲಹೊಂಗಲ ಬಸವನಗರದಲ್ಲಿರುವಂತಹ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ನವರಾತ್ರಿ ಉತ್ಸವದ ಪ್ರಯುಕ್ತವಾಗಿ ವಿಶೇಷವಾಗಿ ದಿನಾಂಕ 4/10/2024ರಿಂದ 12/10/2024ರವರೆಗೆ ವಿಶೇಷವಾಗಿರುವಂಥ ಕಾರ್ಯಕ್ರಮಗಳು ವರ್ಷ ಪದ್ಧತಿಯಂತೆ ನಡೀತಾ ಬಂದಿರತಕ್ಕಂಥದ್ದು. ದಿನಾಂಕ 4ರಿಂದ ಬೆಳಗ್ಗೆ ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ, ಲಲಿತ ಸಹಸ್ರ ಪಾರಾಯಣ, ಅದರ ಜೊತೆಗೆ ದಂಪತಿಯ ಪೂಜೆ, ವಿಶೇಷ ಮುಖ್ಯ ಅತಿಥಿ ಮಹೋದಯರಿಂದ ಮಹಾಚಂಡಿಕಾಯಾಗದ ಉದ್ಘಾಟನಾ ಸಮಾರಂಭ. ಪ್ರತಿದಿನ ಬೆಳಗ್ಗೆ ನಡೀತಕ್ಕಂಥ ಪೂಜೆಗಳು ವಿಶೇಷವಾಗಿ ಅದೇ ರೀತಿ ಸಂಜೆ 6 ಗಂಟೆಗೆ ಶ್ರೀಚಕ್ರ ಆರಾಧನೆ, ಕುಂಕುಮಾರ್ಚನೆ ಹಾಗೂ ನವದುರ್ಗಿ ದೇವತೆಗಳಿಗೆ ಸಂಬಂಧಪಟ್ಟಂಥ ಯಾಗಗಳು ಕೂಡ ನಡೀತಕ್ಕಂಥದ್ದು. ರಾತ್ರಿ 7:30ಯ ನಂತರ ವಿಶೇಷ ಮಹಿಳೆಯರಿಗಾಗಿ ಉಚಿತವಾಗಿ ದಾಂಡಿಯಾ ನೃತ್ಯ ಕಾರ್ಯಕ್ರಮ ಹಾಗೂ ಇನ್ನೂ ಅನೇಕ ವಿನೂತನವಾಗಿರುವಂಥ ಕಾರ್ಯಕ್ರಮಗಳು ಕೂಡ ನಡೀತಕ್ಕಂಥದ್ದು. ಪ್ರತಿದಿನ ರಾತ್ರಿ 8:30ಗೆ ಪ್ರಸಾದದ ವ್ಯವಸ್ಥೆ ಇದ್ದು, ಈ ಭಾಗದ ಎಲ್ಲ ತಾಯಂದಿರು ತಾಯಿ ದುರ್ಗಾ ಪರಮೇಶ್ವರಿಯ ಅಮ್ಮನವರ ಕೃಪಾ ಆಶೀರ್ವಾದ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೋರಿಕೆ. ಜೊತೆಗೆ ದಿನಾಂಕ 10ರಂದು 10/10/2024ರಂದು ಒಂದು ವಿಶೇಷವಾಗಿರುವಂಥ ಸತ್ಕಾರ ಸಮಾರಂಭ ಮತ್ತು ಸಾಂಸ್ಕೃತಿಕ ಸಂಭ್ರಮ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ. ಬೆಳಗ್ಗೆ 10 ಗಂಟೆಗೆ ಮಹಿಳೆಯರಿಗೆ ಮತ್ತು ಪುರುಷರಿಗೆ ವಯೋಮಿತಿ ಇಲ್ಲಲಾರದೇನೆ ರಂಗೋಲಿ ಸ್ಪರ್ಧೆಯನ್ನು ಶ್ರೀಮಾತಾ ಗುರುಕುಲ ಆವರಣದಲ್ಲಿ ಬೆಳಗ್ಗೆ 10 ಗಂಟೆಗೆ ಏರ್ಪಾಡಾಗಿರ್ತಕ್ಕಂಥದ್ದು. ಪ್ರಥಮವಾಗಿ 5,000 ಬಹುಮಾನ, ದ್ವಿತೀಯವಾಗಿ 3,000 ಬಹುಮಾನ, ತೃತೀಯವಾಗಿ 2,000 ಈ ಥರದ ಬಹುಮಾನಗಳನ್ನು ಇಟ್ಟಿರ್ತಕ್ಕಂಥದ್ದು. ಅದೇ ದಿನ ಸಂಜೆ ಮಳೆ ಬಂದರೆ ಪೃಥ್ವಿ ಗಾರ್ಡನ್ನಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸ್ತಕ್ಕಂಥದ್ದು. ಮಳೆ ಬಾರದೇ ಇದ್ದರೆ ದೇವಸ್ಥಾನದ ಆವರಣದ ಮುಂಭಾಗದಲ್ಲಿ ಸಾಂಸ್ಕೃತಿಕ ಸಂಭ್ರಮ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಭಾಗದ ಸಂಸದರಿಗೆ ಹಾಗೂ ಶಾಸಕರುಗಳಿಗೆ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರಿಗೆ, ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಹಾಗೂ ರೈತ ವರ್ಗದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ರೈತರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಇಟ್ಟಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಹ್ವಾನಿಯಾಗಿರ್ತಕ್ಕಂಥವರು ಅಮೃತಧಾರೆಯ ಧಾರಾವಾಹಿಯ ನಟಿಯಾಗಿರುವಂಥ ಛಾಯಾ ಸಿಂಗ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಜಾನಪದದ ಒಂದು ಹುರಿಯಾಳು ಒಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ನಮ್ಮ ಬಾಳು ಬೆಳಗುಂದಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದು ಉತ್ತರ ಕರ್ನಾಟಕದಲ್ಲಿ ಮತ್ತೊಬ್ಬ ಹಾಸ್ಯ ಯೂಟ್ಯೂಬ್ ಸ್ಟಾರ್ ಆಗಿರ್ತಕ್ಕಂಥ ಮುಕುಳೆಪ್ಪ ಖ್ಯಾತ ಕಲಾವಿದರು ಕೂಡ ಆಗಮಿಸ್ತಕ್ಕಂಥದ್ದು. ಮತ್ತೋರ್ವ ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದನಾಗಿರ್ತಕ್ಕಂಥ ಲಪಂಗ್ ರಾಜ ಹಾಗೂ ಅವರ ತಂಡದವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು. ನಮ್ಮ ಭಾಗದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಸಂಜು ಬಸಯ್ಯ ಹಾಗೂ ಪಲ್ಲವಿ ಅವರು ದಂಪತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು. ಶಾಂತಲಾ ನೃತ್ಯಾಲಯ ಧಾರವಾಡ ಇವರಿಂದ ನೃತ್ಯೋತ್ಸವ ಕಾರ್ಯಕ್ರಮ ಅಂತಕ್ಕಂಥದ್ದು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಇನ್ನೂ ಅನೇಕ ಧಾರಾವಾಹಿಯ ನಟ ಮತ್ತು ನಟಿಯರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು ಕೂಡ ಒಂದು ವಿಶೇಷವಾಗಿರುವಂಥದ್ದು. ಇದು 10ನೇ ತಾರೀಕು ರಾತ್ರಿ 7 ಗಂಟೆಗೆ ನಡೀತಕ್ಕಂಥ ಕಾರ್ಯಕ್ರಮ.
12ನೇ ತಾರೀಕು ಸುಮಾರು 501 ಜನ ಮುತ್ತೈದರಿಗೆ ಬಾಗಿನ ಕೊಡ್ತಕ್ಕಂಥದ್ದು ಹಾಗೂ ಪಲ್ಲಕ್ಕಿ ಉತ್ಸವ ಹಾಗೂ ಪ್ರಸಾದದ ವ್ಯವಸ್ಥೆ, ಇನ್ನೂ ಅನೇಕ ಥರದ ಕಾರ್ಯಕ್ರಮಗಳು ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಶ್ರೀ ಕ್ಷೇತ್ರದಲ್ಲಿ ಜರುಗ್ತಕ್ಕಂಥ ಒಂದು ವಿಭಿನ್ನ ಪೂರ್ವಕವಾಗಿರುವಂಥ ಅನುಷ್ಠಾನ ಇರುವುದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೈಲಹೊಂಗಲದ ಸಮಸ್ತ ನಾಡಿನ ತಾಯಂದಿರು ಕೂಡ ದಿನಾಂಕ 4ರಿಂದ 12ನೇ ತಾರೀಕುವರೆಗೆ ನಡೀತಕ್ಕಂಥ ಈ ವಿಶೇಷ ಕಾರ್ಯಕ್ರಮಕ್ಕೆ ತಾಯಂದಿರೆಲ್ಲರೂ ಕೂಡ ಬಂದು ವಿಶೇಷವಾಗಿ ಮಹಿಳೆಯರಿಗಾಗಿಯೇ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಪ್ರತಿದಿನ ರಾತ್ರಿ ನಡೀತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ತಾಯಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಆವರಣದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಬಂದು ತಾಯಿಯ ಆಶೀರ್ವಾದ, ಶ್ರೀರಕ್ಷೆ, ಪ್ರಸಾದ ಹಾಗೆ ತಾಯಿಯ ದರ್ಶನ ಭಾಗ್ಯವನ್ನು ತಾವೆಲ್ಲರೂ ಕೂಡ ಪಡೆದುಕೊಂಡು ಪುನೀತರಾಗಬೇಕು ಅಂತ ತಿಳ್ಕೊಂಡು ಈ ಮೂಲಕ ನಾನು ಕೂಡ ನಿಮ್ಮಲ್ಲಿ ಪ್ರೀತಿಯ ಭಿನ್ನ ಒತ್ತಳೆಯ ಮಾತುಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.